ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ TET-1 ಪತ್ರಿಕೆಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಕೇಳಲಾದಂಥ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಪರಿಹಾರವನ್ನು ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾನೆ. ಹೋದ ತರಗತಿಯಲ್ಲಿ ನಾವು ಕೆಲವೊಂದು ಪ್ರಶ್ನೆಗಳಿಗೆ ಪರಿಹಾರವನ್ನು ಕಂಡುಕೊಂಡಿದ್ವಿ. ಈಗ ಇವತ್ತಿನ ತರಗತಿಯಲ್ಲಿ ಮತ್ತಷ್ಟು ಗಣಿತದ ಲೆಕ್ಕಗಳಿಗೆ ಸಂಬಂಧಪಟ್ಟಂತೆ ಪರಿಹಾರವನ್ನು ತಿಳ್ಕೊಳ್ತಾ ಹೋಗೋಣ. ಈಗ ಇಲ್ಲಿ ಒಂದು ಪ್ರಶ್ನೆ ಇದೆ, 19ನೇ 7ರ ಸಮನಾದ ಭಾಗಲಬ್ಧ ಸಂಖ್ಯೆ ಏನು ಅಂತ. ಅಂದರೆ ಇಲ್ಲಿ ನಾವು ನೋಡ್ತಾ ಹೋಗೋಣ, ಸಮನಾದ ಭಾಗಲಬ್ಧ ಸಂಖ್ಯೆ ಅಂದರೆ ಈ 19 ಅಂದರೆ ಛೇದದಲ್ಲಿರುವಂಥ 19 ಮತ್ತು 7ನ್ನು ಯಾವ ಸಂಖ್ಯೆಯಿಂದ ಗುಣಿಸಿದರೆ, ಅಂದರೆ ಅಂಶವನ್ನು ಯಾವುದರಿಂದ ಗುಣಿಸಿರ್ತಾರೋ ಛೇದವನ್ನು ಕೂಡ ಅದರಿಂದಲೇ ಗುಣಿಸಿರಬೇಕು. ಅಂಥದ್ದು ಈ ನಾಲ್ಕು ಆಪ್ಷನ್ಗಳಲ್ಲಿ ಯಾವುದಿದೆ ಅಂತ ನಾವು ನೋಡೋಣ. ಅಲ್ಲಿ ಅಂದರೆ ಸಮನಾದ ಭಾಗಲಬ್ಧ ಸಂಖ್ಯೆ ಅಂದರೆ ಅಂಶ ಮತ್ತು ಛೇದವನ್ನು ಒಂದೇ ಸಂಖ್ಯೆಯಿಂದ ಗುಣಿಸಿದಾಗ ಅಥವಾ ಭಾಗಿಸಿದಾಗ ಬರುವಂಥದ್ದನ್ನು ನಾವು ಸಮನಾದ ಭಾಗಲಬ್ಧ ಸಂಖ್ಯೆ ಅಥವಾ ಸಮಾನ ಭಿನ್ನರಾಶಿ ಅಂತೇಳಿ ಕರಿತೀವಿ. ಇಲ್ಲಿ ನೋಡ್ತಾ ಹೋಗೋಣ. ಮೊದಲನೇ ಆಪ್ಷನ್ ಬಂದು 119ನೇ 17 ಅಥವಾ 17/119 ಇದೆ. ಸೊ ಇಲ್ಲಿ ಏಳೊಂದ್ಲ ಏಳು, ಏಳು ಏಳು 14. ಸೊ ಇಲ್ಲಿ ಮೊದಲನೇ ಆಪ್ಷನ್ ಏನಿದೆ ಅದನ್ನು ಎರಡರಿಂದಲಾಗಲಿ ಮೂರರಿಂದಲಾಗಲಿ ಗುಣಿಸಿಲ್ಲ. ಇಲ್ಲಿ 119 19ರಿಂದ ಭಾಗ ಆಗಲ್ಲ. ಅಂದರೆ 19ನ್ನು ಯಾವುದರಿಂದ, 19 ಒಂದ್ಲ 19, 19 ಎರಡು 38, 19 ಮೂರ್ಲ 57, 19 ನಾಲ್ಕು 76, 19 ಐದು 95, 19 ಆರಲ್ಲಿ 114 ಬರ್ತದೆ. ಸೊ ಅಂಶವನ್ನು ಮತ್ತು ಛೇದವನ್ನು ಒಂದೇ ಸಂಖ್ಯೆಯಿಂದ ಗುಣಿಸಿಲ್ಲ. ಇಲ್ಲಿ ನಾವು ನೋಡೋಣ, ಏಳೊಂದ್ಲ ಏಳು, ಏಳೆಳ್ಳಿ 14 ಇದೆ ಅಂಶದಲ್ಲಿ. ಆ ಛೇದದಲ್ಲಿ 19 ಇರೋದ್ರಿಂದ 19 ಒಂದು 19, 19 ಎರಡು 38, 19 ಮೂರ್ಲ 57. ಅಂದರೆ ಛೇದವನ್ನು ಏಳನ್ನು ಎರಡರಿಂದ ಗುಣಿಸಿದರೆ, ಸಾರಿ, ಅಂಶವನ್ನು ಎರಡರಿಂದ ಗುಣಿಸಿದರೆ ಛೇದವನ್ನು ಮೂರರಿಂದ ಗುಣಿಸಿದರೆ ಇದು ಕೂಡ ಸಮಾನಾದಂಥ ಭಾಗಲಬ್ಧ ಸಂಖ್ಯೆ ಅಲ್ಲ. ಇಲ್ಲಿ 57ನೇ 21ನ್ನು ನಾವು ನೋಡ್ತಾ ಹೋಗೋಣ. ಏಳೊಂದ್ಲ ಏಳು, ಏಳೇಳು 14, ಏಳು ಮೂರ್ಲಿ 21. ಅಂದರೆ ಏಳನ್ನು ಅಂಶ ಏಳನ್ನು ಮೂರರಿಂದ ಗುಣಿಸಿದರೆ ಸೊ 7 ಇಂಟು 3, ಏಳು ಮೂರ್ಲಿ 21 ಆಗ್ತದೆ. ಸೊ ಇನ್ನು 19 ನೋಡೋಣ. 19 ಒಂದು 19, 19 ಎರಡು 38, 19 ಮೂರ್ಲಿ 57. ಸೊ 57 ಆಗ್ತದೆ. ಸೊ 19 ಇಂಟು 3 is equal to 57. ಹಾಗಾದರೆ ಅಂಶ ಮತ್ತು ಛೇದವನ್ನು ಒಂದೇ ಸಂಖ್ಯೆಯಿಂದ ಗುಣಿಸಿದರೆ, 3ರಿಂದ ಗುಣಿಸಿದರೆ, ಸೊ 21ನೇ 57 ಏನಿದೆ ಇದು ಸಮನಾದ ಭಾಗಲಬ್ಧ ಸಂಖ್ಯೆ. ಅಂದರೆ 19ನೇ 7ನ್ನು 3ರಿಂದ ಏನು ಮಾಡಿದರೆ ಗುಣಿಸಿದರೆ, ಸೊ ಈ 4 ಆಪ್ಷನ್ಗಳಲ್ಲಿ ಇದೊಂದು ಸರಿ ಆಗ್ತದೆ. ಬಟ್ ನಾನು ನಾಲ್ಕನೇ ಆಪ್ಷನ್ ನೋಡೋದಾದರೆ 7 ಮೂರಲಿ 21 ಸರಿ ಇದೆ, 19 ಎರಡಲಿ 38, 2ರಿಂದ ಗುಣಿಸಿದರೆ ಇದನ್ನು 3ರಿಂದ ಗುಣಿಸಿರೋದ್ರಿಂದ ಇದು ಸಮನಾದ ಭಾಗಲಬ್ಧ ಸಂಖ್ಯೆ ಅಲ್ಲ. ಸಮನಾದ ಭಾಗಲಬ್ಧ ಸಂಖ್ಯೆ ಆಗಬೇಕಾದ್ರೆ ಅಂಶ ಮತ್ತು ಛೇದವನ್ನು ಒಂದೇ ಸಂಖ್ಯೆಯಿಂದ ಗುಣಿಸ್ಬೇಕು ಅಥವಾ ಭಾಗಿಸ್ಬೇಕು. ನಾವು ಎರಡನೇ ಪ್ರಶ್ನೆಯನ್ನು ನೋಡೋಣ. 2, -5 ಬಿಂದುವು ಕಾರ್ಟೀಷಿಯನ್ ಸಮತಲದ ಯಾವ ಚತುರ್ಥಕದಲ್ಲಿರ್ತದೆ ಅಂತ ನಾವು ನೋಡ್ತಾ ಹೋಗೋಣ. ಇಲ್ಲಿ ಎಕ್ಸ್ ಅಕ್ಷ ಬರ್ಕೊಳ್ಳೋಣ, ಇದು ಎಕ್ಸ್ ಅಕ್ಷ ಆಗ್ತದೆ. ಇನ್ನು ವೈ ಅಕ್ಷ ಬರ್ಕೊಳ್ಳೋಣ, ಇದು ಎಕ್ಸ್ ಅಕ್ಷ, ಇದು ವೈ ಅಕ್ಷ ಆಗ್ತದೆ, ಇದು ವೈ. ಇಲ್ಲಿ ಎಕ್ಸ್ ಅಕ್ಷ ಇದೆಯಲ್ಲ, ಈ ಎಕ್ಸ್ ಅಕ್ಷದ ಬಲಗಡೆಯಲ್ಲಿ ಧನ ಸಂಖ್ಯೆಗಳು ಬರ್ತವೆ, ಇಲ್ಲಿ ಪ್ಲಸ್ ಬರ್ತದೆ. ಇಲ್ಲಿ ಎಕ್ಸ್ ಅಕ್ಷದ ಎಡಭಾಗದಲ್ಲಿ ಋಣ ಸಂಖ್ಯೆಗಳು ಬರ್ತವೆ, ಮೈನಸ್ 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 ಬರ್ತದೆ. ಇನ್ನು ನಾವು ವೈ ಅಕ್ಷದ ಮೇಲ್ಭಾಗದಲ್ಲಿ ನಾವು ನೋಡೋದಾದರೆ ಇಲ್ಲಿ ಪ್ಲಸ್ ಬರ್ತದೆ, plus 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 ಬರ್ತದೆ. ಇನ್ನು ವೈ ಅಕ್ಷದ ಕೆಳಗಡೆ ಏನು ಬರುತ್ತೆ ಅಂದರೆ ಮೈನಸ್ ಬರ್ತದೆ, ಇಲ್ಲಿ ಮೈನಸ್ ಬರ್ತದೆ, ಮೈನಸ್ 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 ಬರ್ತದೆ. ಇದು ಎಕ್ಸ್ ಅಕ್ಷ, ಇದು ವೈ ಅಕ್ಷ. ಎಕ್ಸ್ ಅಕ್ಷದ ಬಲಭಾಗದಲ್ಲಿ ಧನ ಸಂಖ್ಯೆಗಳು ಬರ್ತವೆ, ಎಕ್ಸ್ ಅಕ್ಷದ ಎಡಭಾಗದಲ್ಲಿ ಋಣ ಸಂಖ್ಯೆಗಳು ಬರ್ತವೆ. ಇನ್ನು ನಾವು ವೈ ಅಕ್ಷವನ್ನು ನೋಡಿದಾಗ ವೈ ಅಕ್ಷದಲ್ಲಿ ಮೇಲ್ಭಾಗದಲ್ಲಿ ಧನ ಸಂಖ್ಯೆಗಳು ಪ್ಲಸ್ ಪ್ಲಸ್ ಬರ್ತದೆ, ಇಲ್ಲಿ ಅಂದರೆ ಧನ ಚಿಹ್ನೆಗಳು ಬರ್ತದೆ, ಧನ ಸಂಖ್ಯೆಗಳು ಬರ್ತದೆ. ಇನ್ನು ವೈಯಲ್ಲಿ ನಾವು ಕೆಳಗಡೆ ಬಂದರೆ ಇಲ್ಲಿ ಋಣ ಸಂಖ್ಯೆಗಳು ಬರ್ತಾ ಹೋಗ್ತದೆ, ಋಣ ಸಂಖ್ಯೆಯನ್ನು ಸೂಚಿಸುತ್ತೆ. ಇಲ್ಲಿ ಪ್ರಶ್ನೆ ಏನಿದೆ, ಇಲ್ಲಿ ಇದನ್ನು ಮೊದಲನೇ ಚತುರ್ಥಕ ಅಂತ ಕರಿತೀವಿ, ಇದು ಎರಡನೇ ಚತುರ್ಥಕ, ಇದು ಮೂರನೇ ಚತುರ್ಥಕ, ಇದು ನಾಲ್ಕನೇ ಚತುರ್ಥಕ. ಈ ಒಂದನೇ ಚತುರ್ಥಕ ಏನು ಹೇಳ್ತದೆ ಅಂದರೆ ಪ್ಲಸ್ಸು ಪ್ಲಸ್ಸು ಸೂಚಿಸುತ್ತೆ. ಇದು ಏನು ಮಾಡ್ತದೆ ಅಂದರೆ ಮೈನಸ್ಸು ಪ್ಲಸ್ಸು ಸೂಚಿಸುತ್ತೆ. ಇದೇನು ಮಾಡ್ತದೆ ಅಂದರೆ ಮೈನಸ್ಸು ಮೈನಸ್ಸು ಸೂಚಿಸುತ್ತೆ. ಇದೇನು ಮಾಡ್ತದೆ ಅಂದರೆ ಪ್ಲಸ್ಸು ಮತ್ತು ಮೈನಸನ್ನು ಸೂಚಿಸುತ್ತೆ. ಸೊ ಇಲ್ಲಿ ನಮಗೆ ಕೊಟ್ಟಿರೋದು 2 -5 ಬಿಂದುವು ಕಾರ್ಟೀಷಿಯನ್ ಸಮತಲದ ಯಾವ ಚತುರ್ಥಕದಲ್ಲಿ ಬರ್ತದೆ? ಇದು ಒಂದನೇ ಚತುರ್ಥಕ, ಇದು 2, ಇದು 3, ಇದು 4. ಹಾಗಾದರೆ ನಾಲ್ಕನೇ ಚತುರ್ಥಕದಲ್ಲಿ ಬರ್ತದೆ. ಹಾಗಾದರೆ 2 -5 ಬಿಂದುವು ಯಾವ ಚತುರ್ಥಕದಲ್ಲಿ ಬರುತ್ತದೆ ಅಂದರೆ ನಾಲ್ಕನೇ ಚತುರ್ಥಕದಲ್ಲಿ ಬರುತ್ತೆ. ಇದು ಎರಡನೇ ಪ್ರಶ್ನೆಗೆ ಉತ್ತರ. ಈಗ ನೆಕ್ಸ್ಟ್ ನಾವು ನೋಡೋಣ, 4 ಸೆಂಟಿಮೀಟರ್ ಉದ್ದದ ಬಾಹುವಿನ ಒಂದು ಸಮಬಾಹು ತ್ರಿಭುಜವನ್ನು ತಂತಿಯ ತುಂಡನ್ನು ಬಳಸಿ ತಯಾರಿಸಲಾಗಿದೆ. ತಂತಿಯನ್ನು ನೇರಗೊಳಿಸಿ ನಂತರ ಚೌಕಾಕಾರಕ್ಕೆ ಬದಲಿಸಿದಾಗ ಚೌಕದ ಪ್ರತಿಬಾಹುವಿನ ಉದ್ದ ಎಷ್ಟು? ಇಲ್ಲಿ 4 ಸೆಂಟಿಮೀಟರ್ ಉದ್ದದ ಒಂದು ಬಾಹುವಿನ ಒಂದು ಸಮಬಾಹು. ಸಮಬಾಹು ಅಂದಾಗ ತ್ರಿಭುಜದ ಒಂದು ಮೂರು ಬಾಹುಗಳು ಏನಾಗಿರ್ತವೆ ಅಂದರೆ ಸಮವಾಗಿರ್ತವೆ. ಇದು 4 ಸೆಂಟಿಮೀಟ್ರು, ಇದು 4 ಸೆಂಟಿಮೀಟ್ರು, ಇದು 4 ಸೆಂಟಿಮೀಟ್ರು. ಹಾಗಾದರೆ ಈ ಒಂದು ತಂತಿಯನ್ನು ಎಷ್ಟು ಬಳಸಿರ್ತಾರೆ ಅಂದರೆ 4 + 4 + 4 = 12 ಸೆಂಟಿಮೀಟ್ರ್ ಬಳಸಿರ್ತಾರೆ. ಅಷ್ಟು 12 ಸೆಂಟಿಮೀಟ್ರು ಬಳಸಿರ್ತಾರೆ. ಅಂದರೆ 4 4 4 ಅಂದಾಗ 12 ಸೆಂಟಿಮೀಟರ್ ಉದ್ದದ ತಂತಿಯನ್ನು ಬಳಸಿದ್ದಾರೆ. ಹಾಗಾದರೆ ಈ ಸಮಬಾಹು ತ್ರಿಭುಜದ ಸುತ್ತಳತೆ 12 ಸೆಂಟಿಮೀಟರ್ ಆಗಿದೆ. ನಮಗೆ ಏನು ಹೇಳಿದ್ದಾರೆ, ಈ ಒಂದು ತ್ರಿಭುಜದ ಒಂದು ಸುತ್ತಳತೆಯನ್ನು ಬಳಸ್ಕೊಬಿಟ್ಟು ಚೌಕಾಕಾರಕ್ಕೆ ಬದಲಿಸಿದ್ದಾರೆ. ಚೌಕಾಕಾರಕ್ಕೆ ಬದಲಿಸಿದಾಗ ಇದೇ 12 ಸೆಂಟಿಮೀಟ್ರನ್ನ ತೆಗೆದುಕೊಂಡಿರ್ತಾರೆ. ಚೌಕಾಕಾರಕ್ಕೆ ಬದಲಿಸಿದಾಗ ಪ್ರತಿ ಬಾಹುವಿನ ಉದ್ದ ಎಷ್ಟಾಗುತ್ತೆ? ಚೌಕ ಅಂದಾಗ ನಮಗೆ ಗೊತ್ತು, ಚೌಕದ ಒಂದು ತಗೊಂಡಾಗ ಚೌಕದಲ್ಲಿ ನಮ್ಗೆ ಗೊತ್ತು, ಚೌಕದ 4 ಬಾಹುಗಳು ಏನಾಗಿರ್ತವೆ, ಸಮವಾಗಿರ್ತವೆ. ಪ್ರತಿ ಬಾಹು ಕೂಡ ಒಂದೇ ಅಳತೆಯನ್ನು ಹೊಂದಿರ್ತವೆ ಅಂತ ಗೊತ್ತು. ಸೊ ನಮಗೆ ಚೌಕದ ಸುತ್ತಳತೆಯನ್ನು ಕಂಡುಹಿಡಿಯುವಂಥ ಸೂತ್ರ ಗೊತ್ತು. ಸುತ್ತಳತೆ is equal to 4 into A. So ಇಲ್ಲಿ ಎಷ್ಟಿದೆ? 12 ಇದೆ. 12 is equal to 4 A. ಅಂದರೆ ಸುತ್ತಳತೆ ಅಂದಾಗ ಇಲ್ಲಿ ನಮ್ಗೆ ಹೇಳಿದ್ದಾರೆ 12 ಸೆಂಟಿಮೀಟರ್ ಇರುವಂಥ ಸಮಬಾಹು ತ್ರಿಭುಜದ ಒಂದು ತಂತಿಯನ್ನು ತೆಗೆದುಕೊಬಿಟ್ಟು ನಾವು ಚೌಕ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಸೊ 4 ಇಂಟು ಎ ಅಂದಾಗ ನಾವು ಎ is equal to ಅಂದರೆ ಬಾಹು Is equal to 12/4 ಆಗ್ತದೆ. ನಾಲ್ಕು ಒಂದ್ಲ ನಾಲ್ಕು ಮೂರ್ಲ. ಸೊ ಚೌಕದ ಪ್ರತಿಬಾಹುವಿನ ಉದ್ದ ಎಷ್ಟಾಗುತ್ತೆ? 3 ಸೆಂಟಿಮೀಟರ್ ಆಗ್ತದೆ. ಅಂದರೆ ಇಲ್ಲಿ ಹೇಳಿದ್ದಾರೆ 4 ಸೆಂಟಿಮೀಟರ್ ಉದ್ದದ ಬಾಹುವಿನ ಒಂದು ಸಮಬಾಹು ತ್ರಿಭುಜವನ್ನು ತಂತಿಯ ತುಂಡು ಬಳಸಿ ತಯಾರಿಸಿದ್ದಾರೆ. ತಂತಿಯನ್ನು ನೇರಗೊಳಿಸಿದ್ದಾರೆ. ಅಂದರೆ ಈ ತ್ರಿಭುಜನ ನೇರ ಮಾಡಿಬಿಟ್ಟು ಏನು ಮಾಡಿದ್ದಾರೆ? ಚೌಕ ಮಾಡಬೇಕು ಅಂತ ಹೇಳಿದ್ದಾರೆ. ಚೌಕಾಕಾರ ಆಗಿ ಬದಲಿಸಿದ್ದಾರೆ. ಆಗ ಪ್ರತಿ ಬಾಹುವಿನ ಉದ್ದ ಏನಾಗ್ತದೆ ಅಂದ್ರಾಗ 3 ಸೆಂಟಿಮೀಟ್ರ್ ಆಗ್ತದೆ. ಇದು 3, ಇದು 3, ಇದು 3, ಇದು 3 ಇರ್ತದೆ. ಮೂರ್ನಾಲ್ಕಲಿ 12. ಇದು ಈ ಸಮಸ್ಯೆಗೆ ಒಂದು ಪರಿಹಾರ. ನಾಲ್ಕನೇ ಪ್ರಶ್ನೆ ಇದೆ. ತ್ರಿಭುಜ ABCಯಲ್ಲಿ ಕೋನ ಸಿ ಲಂಬಕೋನವಾಗಿದೆ. AC is equal to 5 centimetre ಮತ್ತು BC is equal to 12 ಆದರೆ ತ್ರಿಭುಜ ABCಯ ಸುತ್ತಳತೆ ಎಷ್ಟು ಅಂತ ಇಲ್ಲಿ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ತ್ರಿಭುಜ ABCಯನ್ನು ಬರ್ಕೊಡೋಣ. ಇಲ್ಲಿ ನಮ್ಗೆ ಹೇಳಿದ್ದಾರೆ ಸಿ ಲಂಬಕೋನ ಅಂತ ಹೇಳಿದೆ. ಸಿ ಲಂಬಕೋನವಾಗಿದೆ. ಇಲ್ಲಿ BC ಎಷ್ಟು ಹೇಳಿದ್ದಾರೆ? 12 ಸೆಂಟಿಮೀಟ್ರ್ ಹೇಳಿದ್ದಾರೆ. ಇಲ್ಲಿ ಎ ತಗೋಣ, ABC Tribhuja. AC ಎಷ್ಟು ಹೇಳಿದ್ದಾರೆ ಅಂದರೆ 5 ಸೆಂಟಿಮೀಟರ್ ಹೇಳಿದ್ದಾರೆ. ನಾವು ಇಲ್ಲಿ ಏನು ಕಂಡುಹಿಡಿಬೇಕು? ABCಯ ಸುತ್ತಳತೆ ಕಂಡುಹಿಡಿಯೋಣ ಅಂದರೆ ಇನ್ನೊಂದು ಬಾಹುವಿನ ಉದ್ದ ಗೊತ್ತಿಲ್ಲ ನಮಗೆ. ಹಾಗೆ ಏನು ಮಾಡಬೇಕು ಅಂದಾಗ ನಾವು ಪೈಥಾಗೋರಸ್ನ ಪ್ರಮೇಯವನ್ನು ನಾವು ನೆನಪು ಮಾಡ್ಕೋಬೇಕಾಗ್ತದೆ. ಪೈಥಾಗೋರಸ್ನ ಪ್ರಮೇಯ ಏನು ಹೇಳ್ತದೆ ಅಂದರೆ, ನಾವು ಲಂಬಕೋನಕ್ಕೆ ಎದುರಾದಂಥ ಈ ಬಾಹು ಏನಿದೆ, AB ಏನಿದೆ, ಇದು ವಿಕರ್ಣವಾಗ್ತದೆ. ಲಂಬಕೋನಕ್ಕೆ ಎದುರಾದಂಥ ಬಾಹುವನ್ನು ನಾವು ವಿಕರ್ಣ ಅಂತ ಹೇಳ್ತೀವಿ. ಈ ಪೈಥಾಗೋರಸ್ ಪ್ರಮೇಯ ಏನು ಹೇಳುತ್ತದೆ ಅಂದರೆ, ವಿಕರ್ಣದ ವರ್ಗದ ಮೊತ್ತಕ್ಕೆ ಉಳಿದೆರಡು ಬಾಹುಗಳ ವರ್ಗದ ಮೊತ್ತಕ್ಕೆ ಸಮವಾಗಿರ್ತದೆ. ವಿಕರ್ಣದ ವರ್ಗ ಏನಿರುತ್ತೆ ಅದು ಉಳಿದೆರಡು ಬಾಹುಗಳ ವರ್ಗದ ಮೊತ್ತಕ್ಕೆ ಏನಾಗಿರುತ್ತೆ? ಸಮ ಆಗಿರುತ್ತೆ ಅಂತ. ಇಲ್ಲಿ ನಾವು ಪೈಥಾಗೋರಸನ ಪ್ರಮೇಯದ ಪ್ರಕಾರ ನೋಡೋದಾದರೆ ಇದು AB square ಆಗ್ತದೆ ವಿಕರ್ಣ. ಇನ್ನು ನೆಕ್ಸ್ಟು BC square ಆಗ್ತದೆ, ಪ್ಲಸ್ ಇನ್ನು ಉಳಿದಿದ್ದೇನಾಗುತ್ತೆ? AC square ಆಗ್ತದೆ. ಅಂದರೆ ವಿಕರ್ಣದ ವರ್ಗವು ಉಳಿದೆರಡು ವರ್ಗಗಳ ಬಾಹುಗಳ ಮೊತ್ತಕ್ಕೆ ಸಮವಾಗಿರುತ್ತೆ. ಇಲ್ಲಿ ನೋಡೋಣ, ಇಲ್ಲಿ AB square ಅಂತ ತೊಗೊಂಡಿದ್ದೀವಿ. AB square ಅಂದರೆ ಇದು ನಮ್ಗೆ ಗೊತ್ತಿಲ್ಲ, ಸೊ ಹಾಗೆ ಬಿಟ್ಕೊಳ್ಳೋಣ. ಇಲ್ಲಿ BC square ಅಂದರೆ 12 ಸ್ಕ್ವಯರ್ ಆಗ್ತದೆ, ಪ್ಲಸ್ ಇನ್ನು 5 ಸ್ಕ್ವಯರ್ ಆಗುತ್ತೆ. AC 5 ಇರೋದ್ರಿಂದ 5 ಸ್ಕ್ವಯರ್ ಆಗುತ್ತೆ. AB square is equal to 12 square ಅಂದ್ರೆ 12 ಇಂಟು 12 144 ಆಗ್ತದೆ, ಪ್ಲಸ್ 5 ಸ್ಕ್ವಯರ್ ಅಂದರೆ 5 ಐದಲಿ 25 ಆಗ್ತದೆ. AB square is equal to 144 plus 25 ಏನಾಗ್ತದೆ? 169 ಆಗ್ತದೆ. ಅಂದರೆ ಈಗ ನಾವು ಇದಕ್ಕೆ AB square is equal to 13 square ಆಗ್ತದೆ. 13 13ಲಿ 169 ಆಗ್ತದೆ. ಸ್ಕ್ವಯರ್ ಸ್ಕ್ವಯರ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಇನ್ನು ಉಳಿಯೋದು AB is equal to 13 centimetre ಆಗ್ತದೆ. ಅಂದರೆ ವಿಕರ್ಣದ ಬಾಹುವಿನ ಮೊತ್ತ, ವಿಕರ್ಣದ ಮೊತ್ತ 13 ಆಗ್ತದೆ. ಈಗ ನಮಗೆ ಕೇಳಿರೋದು ತ್ರಿಭುಜ ABCಯ ಸುತ್ತಳತೆ ಎಷ್ಟು ಅಂತ. ಈಗ ಸುತ್ತಳತೆಯನ್ನು ನಾವು ಕಂಡುಹಿಡಿಬೋದು. 5 ಪ್ಲಸ್ 12 ಪ್ಲಸ್ 13 is equal to 5ಕ್ಕೆ 12 ಸೇರಿಸಿದ್ರೆ 17 ಆಗುತ್ತೆ. 17ಕ್ಕೆ 13 ಸೇರಿಸಿದ್ರೆ 30 ಆಗ್ತದೆ. ಅಂದರೆ ಪೈಥಾಗೊರಸ್ನ ಪ್ರಮೇಯದ ಮೂಲಕ ಏನು ಪೈಥಾಗೊರಸ್ ಪ್ರಮೇಯ ಏನು ಹೇಳುತ್ತೆ? AB square plus BC square plus AC square ಏನಿದೆ ಅದರನ್ನು ಅಪ್ಲೈ ಮಾಡಿ ಆಮೇಲೆ ನಮಗೆ ವಿಕರ್ಣದ ಅಳತೆಯನ್ನು ತಿಳ್ಕೊಳ್ತೀವಿ. ನಂತರದಲ್ಲಿ ಏನು ಮಾಡಬೇಕಾಗ್ತದೆ? ಆ ಮೂರು ಬಾಹುಗಳ ಒಂದು ಸುತ್ತಳತೆಯನ್ನು, ಅಂದರೆ ಆ ಮೂರು ಬಾಹುಗಳ ಅಳತೆಯನ್ನು ಕೂಡಿದಾಗ ನಮಗೆ ಸುತ್ತಳತೆ ಬರ್ತದೆ. ನಮಗೆ ಪೈಥಾಗೊರಸ್ನ ಪ್ರಮೇಯವನ್ನು ನೆನಪು ಮಾಡ್ಕೋಬೇಕಾಗ್ತದೆ. ವಿಕರ್ಣದ ಬಾಹುವಿನ ವರ್ಗದ ಮೊತ್ತಕ್ಕೆ ಉಳಿದೆರಡು ಬಾಹುಗಳ ವರ್ಗದ ಮೊತ್ತಕ್ಕೆ ಸಮವಾಗಿರುತ್ತೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇದು ಈ ಸಮಸ್ಯೆಗೆ ಪರಿಹಾರ. 30 ಸೆಂಟಿಮೀಟರ್ ಏನಿದೆ ಅದು ಸುತ್ತಳತೆ ಆಗ್ತದೆ. ತ್ರಿಭುಜ ABCಯ ಸುತ್ತಳತೆ 30 ಸೆಂಟಿಮೀಟರ್. ನೆಕ್ಸ್ಟ್ ಪ್ರಶ್ನೆ ಇದೆ, ಚಿತ್ರದಲ್ಲಿ ABD is equal to 125, Tribhuja A ಅಲ್ಲ ಕೋನ ACE 130, ಕೋನ ABD 125, ಅಂದರೆ ಕೋನ ABD 125 ಇದೆ, ಕೋನ ACE 130 degree ಇದೆ. ಇಲ್ಲಿ ಈ ABD ಮತ್ತು ACE ಏನು ಅಂದರೆ ಈ ತ್ರಿಭುಜ ABCಯ ಬಾಹ್ಯ ಕೋನಗಳು ಅಥವಾ ಹೊರಕೋನಗಳಾಗಿವೆ. ಇಲ್ಲಿ ನಮಗೆ ಒಳಕೋನಗಳ ಅಳತೆ ಕೊಟ್ಟಿಲ್ಲ. ಅಲ್ಲಿ ಕೋನ ಎ ಅನ್ನುವಂಥದ್ದು ಒಳಕೋನ ಆಗುತ್ತೆ. ನಾವು ಒಳಕೋನದ ಅಳತೆಯನ್ನು ಕಂಡುಹಿಡಿಬೇಕಾಗತ್ತೆ. ಬಟ್ ನಮಗೆ ಒಂದು ಒಂದು ಒಳಕೋನನಾದರೂ ಕೊಟ್ಟಿದ್ದರೆ ನಾವು ಬಾಹ್ಯ ಕೋನದ ಅಳತೆಯು ಅಂತರ್ ಅಭಿಮುಖ ಕೋನಗಳ ಮೊತ್ತಕ್ಕೆ ಸಮವಾಗಿರುತ್ತೆ ಅನ್ನುವಂಥದ್ದನ್ನು ಅಪ್ಲೈ ಮಾಡ್ಬೋದಾಯಿತು. ಬಟ್ ಇಲ್ಲಿ ಒಳಕೋನಗಳನ್ನು ನಮಗೆ ಕೊಟ್ಟಿಲ್ಲ. ಅಂದರೆ ಇಲ್ಲಿ 125 ಡಿಗ್ರಿ ಇದೆ ಅಂದರೆ ಈ ಕೋನ ಮತ್ತು ಈ ಕೋನಗಳ ಮೊತ್ತ ಏನು ಅಂತರ್ಕೋನ ಎ ಮತ್ತು ಸಿನ ಕೂಡಿದಾಗ 125 ಬರಬೇಕು. ಆಗ ಅದು ಅದರ ಒಂದು ಇದಾಗುತ್ತೆ. 125 ಡಿಗ್ರಿ ಆಗಬೇಕು ಅಂದರೆ ಎ ಕೋನ ಮತ್ತು ಸಿ ಕೋನಗಳನ್ನು ಕೂಡಬೇಕಾಗ್ತದೆ. ಆ ಮೊತ್ತಕ್ಕೆ ಏನಾಗಿರುತ್ತೆ, ಬಾಹ್ಯ ಕೋನ ಸಮವಾಗಿರುತ್ತೆ. ಅಂದರೆ ಬಾಹ್ಯ ಕೋನವು ಅಭಿಮುಖ ಅಂತರ್ಕೋನಗಳ ಮೊತ್ತಕ್ಕೆ ಸಮವಾಗಿರುತ್ತೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಬಟ್ ಇಲ್ಲಿ ಕೊಟ್ಟಿಲ್ಲದೆ ಇರೋದ್ರಿಂದ ನಾವು ಇಲ್ಲಿ ಪೂರಕ ಕೋನ ಮತ್ತು ಪರಿಪೂರಕ ಕೋನ ಅನ್ನುವಂಥ ಕಾನ್ಸೆಪ್ಟ್ಗಳನ್ನು ತಿಳ್ಕೊಬೇಕಾಗ್ತದೆ. ಪೂರಕ ಕೋನ ಅಂದರೆ ಎರಡು ಕೋನಗಳ ಮೊತ್ತ, ಎರಡು ಕೋನಗಳ ಮೊತ್ತವು 90 ಡಿಗ್ರಿಗೆ ಸಮವಾಗಿದ್ದರೆ ಅದನ್ನು ನಾವು ಪೂರಕ ಕೋನ ಅಂತೀವಿ. ಎರಡು ಕೋನಗಳ ಮೊತ್ತ 180 ಡಿಗ್ರಿ ಇದ್ದರೆ ಅದನ್ನು ನಾವು ಪರಿಪೂರಕ ಕೋನ ಅಂತೀವಿ. ಇಲ್ಲಿ ಪೂರಕ ಕೋನ ಉಂಟಾಗಿದೆ. ಇಲ್ಲಿ 125 ಡಿಗ್ರಿ ಇದೆ ಅಂದರೆ ಈ ಪೂರಕ ಕೋನ ಇದೇನಾಗುತ್ತೆ ಅಂದರೆ, ಪೂರಕ ಕೋನ ಅಂದರೆ 180 ಡಿಗ್ರಿ. ಇಲ್ಲಿ ಒಂದು ಕೋನ 125 ಇದೆ ಅಂದರೆ ಇಲ್ಲಿ ಬಿ ಕೋನ ಕೊಟ್ಟಿಲ್ಲ. ಸೊ ನಾವೇನಾಗುತ್ತೆ, ಬಿ ಕೋನ ಕೊಟ್ಟಿಲ್ಲ ಅಂದಾಗ ಇದು ಈ ಕಡೆ ಶಿಫ್ಟ್ ಆದಾಗ 180 ಡಿಗ್ರಿ ಮೈನಸ್ 125 ಡಿಗ್ರಿ ಆಗ್ತದೆ. ಆಗ ಬಿ ಕೋನ is equal to ಎಷ್ಟಾಗುತ್ತೆ, 180 125 ಇದೆ. 10ರಲ್ಲಿ 5 ಹೋದರೆ 5, 7ರಲ್ಲಿ 2 ಹೋದರೆ 5, 1ರಲ್ಲಿ 1 ಹೋದರೆ 0. ಹಾಗಾದರೆ 55 ಡಿಗ್ರಿ ಆಗ್ತದೆ. ಅಂದರೆ ಬಿ ಕೋನ ಎಷ್ಟಾಯಿತು, 55 ಡಿಗ್ರಿ ಆಯಿತು. ಹಾಗಾದರೆ ಅದೇ ರೀತಿ ಇಲ್ಲಿ ಹೊರಕೋನ ಕೊಟ್ಟಿದ್ದಾರೆ, ACE ಕೊಟ್ಟಿದ್ದಾರೆ. ನಾವು ಸಿ ಕೋನ, ಒಳಕೋನ ಸಿ ಇದೆಯಲ್ಲ, ಅದು ನಮಗೆ ಗೊತ್ತಿಲ್ಲ. ಈಗ ಏನು ಮಾಡಬೇಕು, ಇದೇ ಅಪ್ಲೈಯನ್ನು ಮಾಡಬೇಕಾಗ್ತದೆ. ಪರಿಪೂರಕ ಕೋನ, ಪರಿಪೂರಕ ಕೋನ ಅಂದರೆ ಎರಡು ಕೋನಗಳ ಮೊತ್ತ 180 ಡಿಗ್ರಿ ಆಗಿರುತ್ತೆ. ಹಾಗಾದರೆ ಒಂದು ಕೋನ ಗೊತ್ತು, ಯಾವುದು 130 ಅಂದರೆ ಇನ್ನೊಂದು ಕೋನ ನಾವು ಈಸಿಯಾಗಿ ಕಂಡುಹಿಡಿಬೋದು. 180 is equal to 130 plus C ಕೋನ ನಮಗೆ ಗೊತ್ತಿಲ್ಲ. ಆಗ ಸಿ is equal to 180 minus 130, C is equal to ಏನಾಗ್ತದೆ, 50 ಆಗ್ತದೆ. ಈಗ ನಮಗೆ ಗೊತ್ತಾಯಿತು. ಈಗ ನಾವು ಈಸಿಯಾಗಿ ಕಂಡುಹಿಡಿಬೋದು. ಏನಂತ ಹೇಳಿದೆ ನಾನು ಆವಾಗಲೇ, ಬಾಹ್ಯ ಕೋನವು ಅಭಿಮುಖವಾದ ಅಂತರ್ಕೋನಗಳ ಮೊತ್ತಕ್ಕೆ ಸಮವಾಗಿರುತ್ತೆ. ಈಗ ನಮಗೆ ಈಗ ಎ ಬಿ ಡಿಗೆ ಅಭಿಮುಖವಾಗಿರವು ಎ ಮತ್ತು ಎ ಕೋನ ಮತ್ತು ಸಿ ಕೋನ ಅಭಿಮುಖವಾಗಿದ್ದಾವೆ. ಸೊ ನಮಗಿಲ್ಲಿ 50 ಗೊತ್ತಾಗಿದೆ. ಹಾಗಾದರೆ ಎ ಕೋನ is equal to 125 degree minus 50 degree ಅಂದಾಗ ಎ ಕೋನ is equal to ಎಷ್ಟಾಗ್ತದೆ? 5ಕ್ಕೆ 5ರಲ್ಲಿ 0 ಕಳೆದ್ರೆ 5, 12ರಲ್ಲಿ 5 ಹೋದರೆ 7, 75 ಡಿಗ್ರಿ ಆಗುತ್ತೆ. ಹಾಗಾದರೆ ಆನ್ಸರ್ ಏನು? ಕೋನ ಎ is equal to 75 degree ಆಗ್ತದೆ. 75 ಡಿಗ್ರಿ ಯಾಕಾಗುತ್ತೆ? ನಾವು ಮಾಡಿರೋದು ಲೆಕ್ಕ ಸರಿನಾ ತಪ್ಪೋ ಅನ್ನೋದಾದರೆ ಇಲ್ಲಿ ನಮಗೆ ಗೊತ್ತು ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟಾಗುತ್ತೆ? 180 ಡಿಗ್ರಿ ಆಗಿರುತ್ತೆ. ಇಲ್ಲಿ ನೋಡಿ, 55 50 105, 105 75, 75 180 ಡಿಗ್ರಿ ಆಗ್ತದೆ. ಹಾಗಾದರೆ ಎ ಕೋನದ ಅಳತೆ ಎಷ್ಟು ಅಂದರೆ 75 ಡಿಗ್ರಿ ಆಗ್ತದೆ. ಇಲ್ಲಿ ನೆಕ್ಸ್ಟ್ ಪ್ರಶ್ನೆ ಇದೆ, 0.54ರ ಪಿ ಬೈ ಕ್ಯೂ ರೂಪ ಏನು? ಪಿ ಬೈ ಕ್ಯೂ ರೂಪ ಅಂದರೆ ಭಾಗಲಬ್ಧ ಸಂಖ್ಯೆ ಅಥವಾ ಭಿನ್ನರಾಶಿಯ ರೂಪದಲ್ಲಿ ಇಡಬೇಕಾಗ್ತದೆ. ಅಂಶ ಮತ್ತು ಛೇದವನ್ನು ಒಳಗೊಂಡಿರುತ್ತೆ. 0.54 ಅಥವಾ 0.54 ಅಥವಾ 0.54 ಏನಿದೆ ಇದನ್ನು ನಾವು ದಶಾಂಶ, ಶತಾಂಶ ಅಂದರೆ ಬಿಂದುವಿನಿಂದ ಬಲಭಾಗದಲ್ಲಿ ಎರಡು ಸ್ಥಾನಗಳಿದ್ದಾವೆ ಅಂದರೆ ಅದು ಶತಾಂಶ ಆಗುತ್ತೆ, ಅಂದರೆ 100 ಆಗುತ್ತೆ. ಛೇದಕ್ಕೆ ಇದು 1 2 54 ಆಗುತ್ತೆ. 54. ಈ 54 ಮತ್ತು 100ನ್ನು ಸಂಕ್ಷಿಪ್ತ ರೂಪದಲ್ಲಿ ಇಡಕ್ಕೋದ್ರೆ ಇವು ಎರಡೂ ಕೂಡ ಒಂದೇ ಸಂಖ್ಯೆಯಿಂದ ನಾವು ಭಾಗಿಸಿದಾಗ ಅಲ್ಲಿ ಆಪ್ಷನ್ ಸ್ವಲ್ಪ ತಪ್ಪಾಗಿದೆ ಅಂತ ನಾನು ಭಾವಿಸ್ತೇನೆ. 2 27 2 50 ಆಗ್ತದೆ. ಸೊ ಆನ್ಸರ್ 50ನೇ 27 ಆಗುತ್ತೆ. ಅಲ್ಲಿ 4 ಆಪ್ಷನನ್ನು ಕೊಟ್ಟಿದ್ದಾರೆ, ಅದರಲ್ಲಿ 50ನೇ 29 ಬಂದಿದೆ. ಪ್ರಾಯಶಃ ಅದು ತಪ್ಪಾಗಿದೆ. 50ನೇ 27 ಪಿ ಬೈ ಕ್ಯೂ ರೂಪ ಆಗ್ತದೆ. ಇದಿಷ್ಟು ಇವತ್ತಿನ ತರಗತಿಯಲ್ಲಿ ತಿಳ್ಕೊಂಡ್ವಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಲೆಕ್ಕಗಳಿಗೆ ಪರಿಹಾರವನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತೇನೆ. ಧನ್ಯವಾದಗಳು. ಶುಭವಾಗಲಿ. ಶುಭ ದಿನ.